ಓಂ ಶನ್ನೋ ದೇವೀರಭಿಷ್ಟಾಯ ಆಪೋ ಭವಂತು ಪೀತಯೇ ಶಯ್ಯೋರಭಿಸ್ರವಂತು ನಃ. ಅಗ್ನಿರ್ಮೂರ್ಧ ದಿವಃ ಕಕುತ್ಪತಿಃ ಪೃಥಿವ್ಯಾ ಅಯಂ ಅಪಾಗ್ಯರೇತ ಅಗ್ಗೇಸಿ ಜಿನ್ವತಿ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ August ಒಂಬತ್ತನೇ ತಾರೀಕು ಕುಜ ಮತ್ತು ಶನಿ ಪರಸ್ಪರ ಸಮಸಪ್ತಕ ಸ್ಥಾನ, ಅಂದರೆ ಪರಸ್ಪರ ವಿರೋಧ ದೃಷ್ಟಿ ಅಂತ ಹೇಳ್ಬೋದು. ಶನಿ ಬಂದು ಮೀನರಾಶಿಯಲ್ಲಿ, ಕುಜ ಬಂದು ಕನ್ಯಾ ರಾಶಿಯಲ್ಲಿ ಸ್ಥಿತರಾಗ್ತಾರೆ. August ಒಂಬತ್ತನೇ ತಾರೀಕು ನೂರ ಎಂಬತ್ತು ಡಿಗ್ರಿ ಒಂದು ಅಂತರದಲ್ಲಿ ಎದುರು ಬದುರು, ಅಂದರೆ ಮೀನರಾಶಿಯಿಂದ ಶನಿ ದೃಷ್ಟಿ ಕನ್ಯಾ ರಾಶಿ, ಕನ್ಯಾ ರಾಶಿಯಿಂದ ಕುಜನ ದೃಷ್ಟಿ ಮೀನರಾಶಿ, ಪರಸ್ಪರ ಎದುರು ಬದುರು ಕೊಡ್ತಾರೆ ಒಂಬತ್ತನೇ ತಾರೀಕು August. ಇದರಿಂದ ಆಗ್ತಕ್ಕಂಥ ಒಂದು ಕೆಲವೊಂದು ರಾಶಿಗಳಿಗೆ ಒಳ್ಳೆಯ ಫಲ ಆಗುತ್ತೆ, ಕೆಲವೊಂದು ರಾಶಿಗಳಿಗೆ ಮಿಶ್ರ ಫಲ ಆಗುತ್ತೆ, ಕೆಲವೊಂದು ರಾಶಿಗಳಿಗೆ ಸ್ವಲ್ಪ ಸಮಸ್ಯೆನೂ ಆಗತ್ತೆ ಅಂತೇಳಿ ಹೇಳ್ಬೋದು. ಪ್ರಾರಂಭದಲ್ಲಿ ಈ ಒಂದು ಶನಿ ಮತ್ತು ಕುಜನ ಒಂದು ವಿರೋಧದ ದೃಷ್ಟಿಯಿಂದ ಆಗ್ತಕ್ಕಂಥದ್ದು ಪ್ರಪಂಚದ ಮೇಲೆ ನಾವು ಗಮನವನ್ನು ಕೊಟ್ಟಾಗ ಸ್ವಲ್ಪ ಜಲಗಂಡಾಂತರಗಳು, ಅಗ್ನಿಗಂಡಾಂತರಗಳು ಇನ್ನು ಹಾಗೆಯೇ ಮುಂದುವರಿಯುತ್ತೆ. ಕಾರಣ, ಜಲರಾಶಿಯಲ್ಲಿ ಶನೇಶ್ವರ ಮೀನರಾಶಿಯಲ್ಲಿ ಶನಿ ಇರೋದ್ರಿಂದ, ಭೂರಾಶಿ ಅಂದರೆ ಭೂತತ್ವ ರಾಶಿಯಲ್ಲಿ ಕನ್ಯಾ ರಾಶಿಯಲ್ಲಿ ಕುಜನ ಒಂದು ಸ್ಥಿತಿ ಇರೋದ್ರಿಂದ, ಕುಜ ಅಂದರೆ ಅಗ್ನಿ ಅವಘಡಗಳಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥ ಒಂದು ಗ್ರಹ. ಹಾಗಾಗಿ ಪ್ರಪಂಚದಲ್ಲಿ August ಒಂಬತ್ತು ಈ ಒಂದು ದಿನಾಂಕದ ದಿನದಿಂದ ಸ್ವಲ್ಪ ಇನ್ನು ಜಲಗಂಡಾಂತರಗಳು ಮತ್ತು ಅಗ್ನಿ ಅವಘಡಗಳು, ಭೂಕಂಪಗಳು ಆಗ್ತಕ್ಕಂಥ ಒಂದು ಸಂಭವ ಜಾಸ್ತಿಯಾಗಿದೆ. ಕಾರಣ, ಈ ಒಂದು ವಿರೋಧದ ದೃಷ್ಟಿಯಲ್ಲಿರ್ತಕ್ಕಂಥ ಗ್ರಹಗಳು ಶನಿ ಮತ್ತು ಕುಜ ಮೂವತ್ತ್ಮೂರು ದಿನಗಳ ಕಾಲ ಇರುತ್ತೆ. ಈ ಒಂದು ಸಮಯದಲ್ಲಿ ಆಗ್ತಕ್ಕಂಥದ್ದು ಸ್ವಲ್ಪ ಪ್ರಪಂಚದಾದ್ಯಂತ ಸ್ವಲ್ಪ ಸಮಸ್ಯೆಯನ್ನು ಸೃಷ್ಟಿಯನ್ನು ಮಾಡುತ್ತೆ ಶನಿ ಮತ್ತು ಕುಜ. ಹಾಗಾಗಿ ಈ ಒಂದು ರಾಶಿಗಳಿಂದ ಆಗ್ತಕ್ಕಂಥ, ಈ ಒಂದು ಗ್ರಹಗಳಿಂದ ಆಗ್ತಕ್ಕಂಥ ಸಮಸ್ಯೆಗಳು ಪ್ರಮುಖವಾಗಿ ಹನ್ನೆರಡು ರಾಶಿಗಳ ಮೇಲೆ ಒಂದು ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಯಾವ ರಾಶಿಗಳ ಮೇಲೆ ಒಂದು ಸಮಸ್ಯೆ ಆಗ್ತದೆ, ಅದರ ಒಂದು ಪರಿಣಾಮ ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ, ಸಾಮಾನ್ಯವಾಗಿ ಯೋಚನೆಯನ್ನು ಮಾಡಿದಾಗ ಶನಿ ಅಂದಾಗ ಒಂದು ಶಿಸ್ತಿನ ಒಂದು ಜೀವನವನ್ನು ಕೊಡ್ತಕ್ಕಂಥ ಒಂದು ಗ್ರಹ. ಶಿಸ್ತಿನಿಂದ ಯಾರೆಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಒಳ್ಳೆಯ ಒಂದು ಸಾಧನೆ ಆಗ್ತಕ್ಕಂಥ ಒಂದು ಸಂದರ್ಭ. ಮತ್ತು ತಾಳ್ಮೆ ಕೊರತೆ ಇದ್ದರೆ ಕೋಪ ಆಗ್ತಕ್ಕಂಥ ಒಂದು ಸಂದರ್ಭ ಜಾಸ್ತಿ ಆಗುತ್ತೆ. ಮತ್ತು ಆರೋಗ್ಯ ಕೆಡ್ತಕ್ಕಂಥ ಒಂದು ಸಂದರ್ಭ, ರಕ್ತದ ಒತ್ತಡ ಜಾಸ್ತಿ ಆಗ್ತಕ್ಕಂಥದ್ದು, ಅದೇ ರೀತಿ ಅಪಘಾತಗಳು ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭ, ಇವೆಲ್ಲ ಈ ಒಂದು ವಿರೋಧದ ದೃಷ್ಟಿಯಲ್ಲಿ ಆಗ್ತಕ್ಕಂಥ ಒಂದು ಪರಿಣಾಮ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಯಾವ ರಾಶಿಗಳಿಗೆ ಲಾಭ ಆಗುತ್ತೆ ಅಂತ ನೋಡಿದಾಗ ಮೇಷರಾಶಿ ಮತ್ತು ಕಟಕ ರಾಶಿ ಮತ್ತು ವೃಶ್ಚಿಕ ರಾಶಿ ಮತ್ತು ಧನುಸ್ಸು ರಾಶಿ, ಈ ನಾಲ್ಕು ರಾಶಿಗಳಿಗೆ ಶನಿ ಮತ್ತು ಕುಜನ ಒಂದು ವಿರೋಧದ ದೃಷ್ಟಿಯ ನಡುವೆ ಒಳ್ಳೆಯ ಒಂದು ಆರ್ಥಿಕವಾಗಿರ್ತಕ್ಕಂಥ ಲಾಭಗಳು ಕಾಣಿಸುತ್ತೆ. ವಿಶೇಷವಾಗಿ ಎಷ್ಟೋ ದಿನಗಳಿಂದ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಶೀಘ್ರವಾಗಿ ಆಗುತ್ತೆ. ಕುಜ ಬಂದು ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಹ. ಹಾಗಾಗಿ ಈ ಮೇಷ, ಕಟಕ, ವೃಶ್ಚಿಕ, ಧನಸ್ಸು ರಾಶಿಯವರಿಗೆ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳು ಸ್ವಲ್ಪ ಶೀಘ್ರವಾಗಿ ಆಗುತ್ತೆ. ಅಂದರೆ ಸೈಟನ್ನು ತೆಗೆದುಕೊಳ್ತಕ್ಕಂಥದ್ದಾಗ್ಬೋದು, ಮನೆಯನ್ನು ಕಟ್ಟಿಸ್ತಕ್ಕಂಥದ್ದು, ಮನೆ ತೆಗೆದುಕೊಳ್ತಕ್ಕಂಥದ್ದಾಗ್ಬೋದು. ಇದಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ರೀತಿಯ ಅಡೆತಡೆಗಳು ಇದ್ದಲ್ಲಿ August ಒಂಬತ್ತರ ನಂತರ ಸ್ವಲ್ಪ ಪಾಸಿಟಿವ್ ಆಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಈ ಒಂದು ಶನಿ ಮತ್ತು ಕುಜನ ಒಂದು ವಿರೋಧದ ದೃಷ್ಟಿಯಲ್ಲಿ ಲಾಭ ಆಗ್ತಕ್ಕಂಥದ್ದು ಈ ನಾಲ್ಕು ರಾಶಿಗಳಿಗೆ ತುಂಬ ಒಳ್ಳೆಯ ಒಂದು ಪರಿಣಾಮವನ್ನು ಕೊಡುತ್ತೆ. ಕಟಕ ರಾಶಿಯವರಿಗೂ ಸಹ ಯಾವುದಾದ್ರೂ ಸೈಟ್ ಅಥವಾ ಮನೆಯನ್ನು ಪರ್ಚೇಸ್ ಮಾಡಬೇಕು ಅಂತಿದ್ದಲ್ಲಿ ಅದು ಒಂಬತ್ತರ ನಂತರ ಆ ಒಂದು ಶುಭ ಸುದ್ದಿ ಸಿಗುತ್ತೆ. ಮತ್ತು ಮೇಷ, ಕಟಕ, ವೃಶ್ಚಿಕ, ಧನಸ್ಸು ಈ ರಾಶಿಯವರಿಗೆ ಒಂದು ಪ್ರವಾಸ ಹೋಗ್ತಕ್ಕಂಥ ಒಂದು ಸಂದರ್ಭಗಳನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಒಂದು ಉದ್ಯೋಗದಲ್ಲಿ ಪ್ರಗತಿಯನ್ನು ಕಾಣಬಹುದು. ಎಷ್ಟೋ ದಿನಗಳಿಂದ ನೆನೆಗುದ್ದಿಗೆ ಬಿದ್ದಿರ್ತಕ್ಕಂಥ ಕೆಲಸಗಳು ಸುಗಮವಾಗಿ ಆಗ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ. ಮತ್ತು ಕುಟುಂಬದಲ್ಲಿ ಒಂದು ಒಳ್ಳೆಯ ಒಂದು ವಾತಾವರಣ ಸಿಗುತ್ತೆ. ಸಾಮಾನ್ಯವಾಗಿ ಆರೋಗ್ಯದ ಒಂದು ಸಮಸ್ಯೆ ಇದರ ಜೊತೆ ಇರುತ್ತೆ. ಅಂದರೆ ತಲೆಗೆ ಸಂಬಂಧಪಟ್ಟ ಹಾಗೆ, ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಸಮಸ್ಯೆಯನ್ನು ಈ ನಾಲ್ಕು ರಾಶಿಗಳು ಎದುರಿಸಬೇಕಾಗುತ್ತೆ.
ಹೆಚ್ಚಿನ ರೀತಿಯಲ್ಲಿ ಹೇಳಬೇಕು ಅಂದರೆ ನೂರಕ್ಕೆ ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಒಳ್ಳೆಯ ಒಂದು ಫಲಗಳನ್ನು ಈ ನಾಲ್ಕು ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಮಿಶ್ರ ಫಲಗಳು ಅಂದರೆ ಫಿಫ್ಟಿ ಫಿಫ್ಟಿ ಅಂತಲ್ವ, ಆ ರೀತಿಯಾಗಿರ್ತಕ್ಕಂಥದ್ದು. ಯಾವ ರಾಶಿಗೆ ಮಿಶ್ರ ಫಲ ಆಗುತ್ತೆ ಅಂದರೆ ವೃಷಭ ಮತ್ತು ಸಿಂಹ ಮತ್ತು ಮಕರ ಮತ್ತು ಮೀನರಾಶಿ. ಈ ರಾಶಿಯವರಿಗೆ ಒಂದು ಮಿಶ್ರ ಫಲ ಅಂದರೆ ಫಿಫ್ಟಿ ಫಿಫ್ಟಿ, ಶನಿ ಮತ್ತು ಕುಜನ ಒಂದು ಕಾಂಬಿನೇಷನ್ ಆಗ್ತಕ್ಕಂಥ ಫಲಗಳಿಂದ ಅವರಿಗೂ ಸಹ ಕೆಲಸದಲ್ಲಿ ಆರ್ಥಿಕ ಅಭಿವೃದ್ಧಿ ಆಗ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ. ವಿಶೇಷವಾಗಿ ಈ ವೃಷಭ, ಸಿಂಹ, ಮಕರ ಮತ್ತು ಮೀನರಾಶಿಯವರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ತಂದೆಯವರಿಂದ ಒಂದು ಲಾಭ ಆಗ್ತಕ್ಕಂಥದ್ದು ಕಾಣಿಸುತ್ತೆ. ಅದೇ ರೀತಿ ಈ ನಾಲ್ಕು ರಾಶಿಯವರೆಗೂ ಒಳ್ಳೆಯ ಒಂದು ಪ್ರವಾಸ ಹೋಗ್ತಕ್ಕಂಥ ಸಂದರ್ಭ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿ ಓದಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಇದ್ದಲ್ಲಿ ಆ ಒಂದು ಲಾಭ ಈ ನಾಲ್ಕು ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ವೃಷಭ, ಸಿಂಹ ಮತ್ತು ಮಕರ, ಮೀನರಾಶಿಯವರಿಗೆ ಫಿಫ್ಟಿ ಫಿಫ್ಟಿ ಅಂದರೆ ಐವತ್ತು ಭಾಗ ಲಾಭ ಆಗ್ತಕ್ಕಂಥದ್ದು ಈ August ಒಂಬತ್ತರಿಂದ ನೋಡ್ಬೋದು. ಮತ್ತು ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಸ್ವಲ್ಪ ಆರೋಗ್ಯದ ಸಮಸ್ಯೆಗಳಾಗ್ತಕ್ಕಂಥದ್ದು ಈ ಒಂದು ನಾಲ್ಕು ರಾಶಿಗಳಿಗೆ, ಅಂದರೆ ಮುಂದೆ ಬರ್ತಕ್ಕಂಥ ನಾಲ್ಕು ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು. ಕಾರಣ ಶನಿ ಮತ್ತು ಕುಜನ ಒಂದು ವಿರೋಧದ ದೃಷ್ಟಿ ಈ ಒಂದು ನಾಲ್ಕು ರಾಶಿಗಳಿಗೆ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಯನ್ನು ತಂದುಕೊಡುತ್ತೆ. ಹಾಗಾಗಿ ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ August ಒಂಬತ್ತರ ನಂತರ ವಿರೋಧ ದೃಷ್ಟಿ ನೂರ ಎಂಬತ್ತು ಡಿಗ್ರಿಯಲ್ಲಿ ಪರಿಪೂರ್ಣವಾಗಿ ಶನಿ ಕುಜನನ್ನು ನೋಡ್ತಕ್ಕಂಥದ್ದು, ಕುಜ ಶನಿಯನ್ನು ನೋಡ್ತಕ್ಕಂಥಂದರೆ ಮೀನರಾಶಿ ಕನ್ಯಾ ರಾಶಿಯನ್ನು ನೋಡ್ತಕ್ಕಂಥ, ಕನ್ಯಾ ರಾಶಿ ಇರ್ತಕ್ಕಂಥ ಕುಜ, ಕುಜನ ದೃಷ್ಟಿ ನಾಲ್ಕನೇ ಮನೆ ಮತ್ತು ಸಪ್ತಮ ಅಂದರೆ ಏಳನೇ ಮನೆ ಮತ್ತು ಎಂಟನೇ ಮನೆಯಲ್ಲಿ ಕ್ಲಬ್ ಆಗುತ್ತೆ, ನೋಡ್ತಾರೆ, ಕುಜನ ದೃಷ್ಟಿ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಕುಜನ ದೃಷ್ಟಿ ಚತುರ್ಥ ಸ್ಥಾನದಲ್ಲಿ ನೋಡೋದ್ರಿಂದ ಈ ಕನ್ಯಾ ರಾಶಿ ಮತ್ತು ಮಿಥುನ ರಾಶಿ ಮತ್ತು ತುಲಾ ರಾಶಿ, ಕುಂಭರಾಶಿ ಇವರಿಗೆ ಸಂಬಂಧಪಟ್ಟ ಹಾಗೆ ಕುಜನ ದೃಷ್ಟಿ ನಾಲ್ಕನೇ ಮನೆ ನೋಡೋದ್ರಿಂದ ಸ್ವಲ್ಪ ಮಟ್ಟಕ್ಕೆ ಲಾಭ ಆಗ್ತಕ್ಕಂಥದ್ದು ಕಾಣ್ಬೋದು. ಅಂದರೆ ರಿಯಲ್ ಎಸ್ಟೇಟ್ ಅಂದರೆ ಭೂಮಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ನಿಮಗೆ ಲಾಭ ಆಗ್ತಕ್ಕಂಥದ್ದು ಆಗುತ್ತೆ. ಸೈಟನ್ನು ತೆಗೆದುಕೊಳ್ತಕ್ಕಂಥದ್ದು ಅಥವಾ ಮನೆಯನ್ನು ತೆಗೆದುಕೊಳ್ತಕ್ಕಂಥದ್ದು ಈ ಕುಜನ ಅನುಗ್ರಹದಿಂದ ಸಿಗುತ್ತೆ. ವಿಶೇಷ ಕುಜ ಕನ್ಯಾ ರಾಶಿಯಲ್ಲಿ ಅಂದರೆ ಕುಜ ಮತ್ತು ಬುಧ ಶತ್ರುಗಳು. ಹಾಗಾಗಿ ಕುಜ ಕನ್ಯಾ ರಾಶಿಯಲ್ಲಿ August ಒಂಬತ್ತರ ನಂತರ ಒಂದೇ ವಿರೋಧ ದೃಷ್ಟಿಯಲ್ಲಿ ಕಾಣಿಸೋದ್ರಿಂದ ಸ್ವಲ್ಪ ಮನೆಯಲ್ಲಿ ಸಮಸ್ಯೆಗಳಾಗ್ತಕ್ಕಂಥದ್ದು ಕಾಣಬಹುದು. ಶನಿಯ ದೃಷ್ಟಿ ಕುಜನ ದೃಷ್ಟಿ ಪರಸ್ಪರ ಎದುರುಗೋದು ಆಗೋದ್ರಿಂದ ಸ್ವಲ್ಪ ಆರೋಗ್ಯ ಕೆಡ್ತಕ್ಕಂಥ ಸಂದರ್ಭ ಅಂದರೆ ಈ ಮಿಥುನ, ಕನ್ಯಾ, ತುಲಾ, ಕುಂಭ ರಾಶಿಯವರಿಗೆ ಆರೋಗ್ಯ ಕೆಡ್ತಕ್ಕಂಥದ್ದು ಕಾಣಿಸುತ್ತೆ. ವಿಶೇಷವಾಗಿ ಈ ಕನ್ಯಾ ಮತ್ತು ಮಿಥುನ, ತುಲಾ, ಕುಂಭ ಈ ರಾಶಿಯವರ ತಾಯಿಯವರ ಆರೋಗ್ಯ ಕೆಡ್ತಕ್ಕಂಥ ಒಂದು ಸಂದರ್ಭ ಕಾಣಿಸುತ್ತೆ. ಕಾರಣ ಕುಜನ ದೃಷ್ಟಿ ನಾಲ್ಕನೇ ಮನೆ ಅಂತ ಹೇಳಿದ್ದೀವಿ, ಮಾತೃಸ್ಥಾನ. ಹಾಗಾಗಿ ಈ ರಾಶಿಗಳವರ ತಾಯಿ ತಾಯಿಯಂದರು ಸ್ವಲ್ಪ ಎಚ್ಚರಿಕೆಯನ್ನು ತಗೊಳ್ಳೋದಕ್ಕೊತ್ತ ಉತ್ತಮ ಅಂತೇಳಿ ಹೇಳ್ಬೋದು. ಮತ್ತು ಈ ನಾಲ್ಕು ರಾಶಿಯವರಿಗೆ ಸ್ವಲ್ಪ ಗಾಡಿಗಳನ್ನು ಓಡಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯನ್ನು ತೆಗೆದುಕೊಳ್ತಕ್ಕಂಥದ್ದು ತುಂಬ ಸೂಕ್ತ. ತಾಳ್ಮೆಯನ್ನು ಯಾವುದೇ ರೀತಿಯಲ್ಲಿ ಕಳ್ಕೊಳ್ಳೋಕ್ಕೆ ಹೋಗಬೇಡಿ. ಈ ಮಿಥುನ, ತುಲಾ ಮತ್ತು ಕುಂಭ, ಕನ್ಯಾ ರಾಶಿಯವರಿಗೆ ಈ ಒಂದು ಸಂದರ್ಭ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಯನ್ನು ತಂದುಕೊಡುತ್ತೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ಮನೆಯಲ್ಲಿ ಗಲಾಟೆ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಹಾಗಾಗಿ ಅವೆಲ್ಲ ನಿಭಾಯಿಸಿ ಈ ಒಂದು ಮೂವತ್ತ್ಮೂರು ದಿನಗಳ ಕಾಲ ಇರುತ್ತೆ ಈ ಒಂದು ರೀತಿಯ ಸಮಸ್ಯೆ. ಸೆಪ್ಟೆಂಬರ್ ಹದಿಮೂರ ತನಕ ಇದೇ ರೀತಿಯಲ್ಲಿ ಸಮಸ್ಯೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ತಾಳ್ಮೆಯನ್ನು ಕಳೆದುಕೊಂಡಾಗ ಏನಾಗುತ್ತೆ, ಇನ್ನು ಸ್ವಲ್ಪ ಮಟ್ಟಕ್ಕೆ ಆಗಬೇಕಾಗಿರ್ತಕ್ಕಂಥ ಗಲಾಟೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಆಗೋದಕ್ಕೆ ಅವಕಾಶಗಳು ಉಂಟು. ಹಾಗಾಗಿ ಯಾವುದೇ ರೀತಿಯಲ್ಲಿ ತಾಳ್ಮೆಯನ್ನು ಕಳೆದುಕೋಬೇಡಿ. ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ನಿಮ್ಮ ತಾಯಿಯವರ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಮತ್ತು ರಸ್ತೆಗಳಲ್ಲಿ ಗಾಡಿಗಳನ್ನು ಓಡಿಸ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿನ ರೀತಿಯಲ್ಲಿ ಒಂದು ಜಾಗರೂಕತೆಯಿಂದ ಗಾಡಿಗಳನ್ನು ಓಡಿಸ್ತಕ್ಕಂಥದ್ದು ತುಂಬ ಉತ್ತಮ ಅಂತ ಹೇಳ್ಬೋದು. ಆರ್ಥಿಕವಾಗಿ ಈ ಒಂದು ರಾಶಿಯವರಿಗೆ ಒಂದು ಗ್ರಹ ಅಂದರೆ ಮನೆ ಆಗ್ತಕ್ಕಂಥ ಒಂದು ಸಂದರ್ಭ ಈ ಒಂದು ಸಮಯದಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಇಷ್ಟರ ಮಟ್ಟಕ್ಕೂ ಸಹ ಒಂದು ಸಮಾಧಾನದ ಒಂದು ಸಂಗತಿ ಅಂದರೆ ಸೈಟ್ ತೆಗೆದುಕೊಳ್ತಕ್ಕಂಥದ್ದು ಅಥವಾ ಮನೆಯನ್ನು ಖರೀದಿ ಮಾಡ್ತಕ್ಕಂಥ ಒಂದು ಅಥವಾ ಮನೆಯನ್ನು ಕಟ್ಟಿಸ್ತಕ್ಕಂಥ ಒಂದು ಸಂದರ್ಭ ಒದಗಿ ಬರುತ್ತೆ. ಆರೋಗ್ಯದ ಗಮನ ಕೊಡಬೇಕಾಗತ್ತೆ. ವ್ಯವಹಾರವನ್ನು ಮಾಡಬೇಕು ಅಂದಾಗ ವಿಶೇಷವಾಗಿ ಸ್ವಲ್ಪ ಜಾಗರೂಕತೆಯಿಂದ ವ್ಯವಹಾರವನ್ನು ಮಾಡಿ. ಅದೇ ರೀತಿಯಲ್ಲಿ ಭೂಮಿಗೆ ಸಂಬಂಧಪಟ್ಟ ಸೈಟನ್ನು ತೆಗೆದುಕೊಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದಲ್ಲ ಹತ್ತು ಸರಿ ಯೋಚನೆಯನ್ನು ಮಾಡಿ, ನಿರ್ಧಾರವನ್ನು ಮಾಡಿ. ಒಮ್ಮೆಲೆ ನಿರ್ಧಾರ ಮಾಡ್ದಿರಾ ಯಾರೋ ಹೇಳಿದ್ರು ಅಂತ ಬ್ಲೈಂಡಾಗಿ ಯೋಚನೆ ಮಾಡಿ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಈ ಒಂದು ಸಮಯ ಸರಿ ಇಲ್ಲ. ಹಾಗಾಗಿ ಒಂದಕ್ಕೆ ಹತ್ತು ಬಾರಿ ಯೋಚನೆಯನ್ನು ಮಾಡಿ, ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆಯನ್ನು ಮಾಡಿ ತದನಂತರದಲ್ಲಿ ನಿರ್ಧಾರವನ್ನು ಮಾಡಿದಾಗ ದೊಡ್ಡ ಮಟ್ಟಕ್ಕೆ ಆಗ್ತಕ್ಕಂಥ ಒಂದು ಕೆಟ್ಟ ಒಂದು ಪರಿಣಾಮ ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಯಾವುದೇ ರೀತಿಯಲ್ಲಿ ಯೋಚನೆ ಮಾಡದಿರ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಹೆಚ್ಚಿನ ಒಂದು ಗಮನವನ್ನು ನಿಮ್ಮ ವೃತ್ತಿಗೆ, ಅಂದರೆ ಕೆಲಸಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಹಾಗಾಗಿ ಆ ಕೆಲಸದ ಒತ್ತಡವನ್ನು ನಿಭಾಯಿಸಿಕೊಳ್ಳಿ. ಅದೇ ರೀತಿ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಲಕ್ಷಣ ಇದೆ. ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಮತ್ತು ತಾಯಿಯವರ ಆರೋಗ್ಯ ಕೆಡ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ, ಅವರ ಬಗ್ಗೆ ಗಮನವನ್ನು ಕೊಡಿ. ಈ ಒಂದು ಸಮಯದಲ್ಲಿ ವಿಶೇಷವಾಗಿ ಈ ಒಂದು ಸಮಸ್ಯೆಯಿಂದ ಆಚೆ ಬರಬೇಕು ಅಂದಾಗ ವಿಶೇಷವಾಗಿರ್ತಕ್ಕಂಥ ಶನಿ ಮತ್ತು ಕುಜನ ಒಂದು ಜಪಗಳನ್ನು ಆದಷ್ಟು ನಿಮ್ಮ ಮನೆಗಳಲ್ಲಿ ಮಾಡಿ. ಓಂ ಶಂ ಶನೇಶ್ವರಾಯ ನಮಃ ಅನ್ನೋ ಒಂದು ಶನಿಯ ಒಂದು ಮಂತ್ರವನ್ನು ದಿನಕ್ಕೆ ನೂರೆಂಟು ಬಾರಿ ಮಾಡಿ ಅಥವಾ ಐವತ್ನಾಲ್ಕು ಬಾರಿ ಮಾಡಿ. ಅದರಿಂದ ಆಗ್ತಕ್ಕಂಥ ಒಂದು ಸಮಸ್ಯೆ ಸ್ವಲ್ಪ ಮಟ್ಟಕ್ಕೆ ಕಮ್ಮಿ ಆಗ್ಬೋದು. ಅದೇ ರೀತಿ ಅಂಗಾರಕನಿಗೆ ಸಂಬಂಧ ಅಂದರೆ ಕುಜಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ಓಂ ಅಂಗಾರಕಾಯ ನಮಃ ಅಂತೇಳಿ ಆಗ್ಬೋದು, ಅಥವಾ ವೇದ ಮಂತ್ರಗಳನ್ನಾಗ್ಬೋದು, ಅಥವಾ ಪುರಾಣ ಮಂತ್ರಗಳನ್ನು ಮನೆಯಲ್ಲಿ ಜಪಗಳನ್ನು ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೂಜೆಗಳನ್ನು ಮಾಡಿ. ವಿಶೇಷವಾಗಿರ್ತಕ್ಕಂಥ ಒಂದು ಈ ಒಂದು ಸಂದರ್ಭದಲ್ಲಿ ತಿಲದಾನ ಅಂದರೆ ಶನೇಶ್ವರನ ಸಂಬಂಧಪಟ್ಟ ಹಾಗೆ ಎಳ್ಳಿನ ಒಂದು ದಾನ, ಕಬ್ಬಿಣದ ಒಂದು ವಸ್ತುಗಳನ್ನು ದಾನ ಮಾಡಿ. ಇದರಿಂದ ಸ್ವಲ್ಪ ಪಾಸಿಟಿವ್ ಆಗ್ತಕ್ಕಂಥ ಒಂದು ಸಂದರ್ಭ. ಮತ್ತು ಕುಜ ಅಂಗಾರಕ್ಕೆ ಸಂಬಂಧಪಟ್ಟ ಹಾಗೆ ತೊಗರಿ ಬೆಳೆಯನ್ನು ನಿಮ್ಮ ಕೈಯಲ್ಲಿ ಆದಷ್ಟು ಯಥಾಶಕ್ತಿ ದಾನವನ್ನು ಮಾಡಿ. ಅದರಿಂದ ಆಗ್ತಕ್ಕಂಥದ್ದು ಸ್ವಲ್ಪ ಸಮಸ್ಯೆ ಕಮ್ಮಿ ಆಗುತ್ತೆ ಅಂಥೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಆಗಸ್ಟ್ ಒಂಬತ್ತನೇ ತಾರೀಕು ವಿರೋಧದ ದೃಷ್ಟಿ ಮೀನರಾಶಿಯಲ್ಲಿ ಶನಿಯ ಒಂದು ದೃಷ್ಟಿ, ಕನ್ಯಾ ರಾಶಿಯಲ್ಲಿ ಕುಜನ ದೃಷ್ಟಿ, ಸಮಸಪ್ತಕ ಅಂದರೆ ಏಳನೇ ಮನೆಯನ್ನು ವೀಕ್ಷಣೆಯನ್ನು ಮಾಡ್ತಾರೆ ಆಗಸ್ಟ್ ಒಂಬತ್ತು. ಪರಿಪೂರ್ಣವಾಗಿ ಇಡೀ ಪ್ರಪಂಚದ ಮೇಲೆ ಒಂದು ಕೆಟ್ಟ ಪರಿಣಾಮಗಳನ್ನು ಎದುರಿಸಬೇಕಾಗಿರುತ್ತೆ. ಅದೇ ರೀತಿಯಲ್ಲಿ ದ್ವಾದಶ ರಾಶಿಗಳ ಮೇಲೆ ಈಗ ಹೇಳಿರ್ತಕ್ಕಂಥ ರೀತಿಯಲ್ಲಿ ನಾಲ್ಕು ನಾಲ್ಕು ರಾಶಿಗಳಿಗೆ ಒಳ್ಳೆಯ ಫಲ ಆಗುತ್ತೆ, ಮಿಶ್ರ ಫಲ ಆಗುತ್ತೆ, ಕೆಲವರಿಗೆ ಸ್ವಲ್ಪ ಸಮಸ್ಯೆಯನ್ನು ತಂದುಕೊಡುತ್ತೆ ಅಂತೇಳಿ ಹೇಳಿದ್ದೇವೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ಭಯವನ್ನು ಪಡಬೇಡಿ. ಸಣ್ಣ ಒಂದು ಪರಿಹಾರಗಳನ್ನು ಮಾಡಿಕೊಳ್ಳಿ. ಎಚ್ಚರಿಕೆಯನ್ನು ವಹಿಸೋದು ತುಂಬ ಉತ್ತಮ. ಮತ್ತು ಈಗ ಹೇಳಿರ್ತಕ್ಕಂಥ ಮಂತ್ರಗಳನ್ನು ಪಾರಾಯಣವನ್ನು ಮಾಡಿ, ಜಪಗಳನ್ನು ಮಾಡಿ, ಅದರ ಕಡೆ ಗಮನವನ್ನು ಕೊಟ್ಟಿದಾಗ ದೊಡ್ಡ ಪ್ರಮಾಣದಲ್ಲಾಗ್ತಕ್ಕಂಥ ನಷ್ಟ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ಶನಿ ಮತ್ತು ಕುಜನ ಒಂದು ವಿರೋಧದ ದೃಷ್ಟಿಯಿಂದ ಆಗ್ತಕ್ಕಂಥ ಕೆಟ್ಟ ಪರಿಣಾಮಗಳಿಂದ ಆಚೆ ಬರಬಹುದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡ್ತಾ ಇದ್ದೀವಿ. ಸಾಧ್ಯವಾದಷ್ಟು ಭಗವಂತನ ಒಂದು ಸ್ಮರಣೆಯನ್ನು ಮಾಡಿ, ಭಗವಂತನ ಒಂದು ಸೇವೆಯನ್ನು ಮಾಡಿ, ನಿರ್ಗತಿಕರಿಗೆ ಒಂದು ದಾನವನ್ನು, ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡಿ. ಏನೋ ಭಗವಂತ ನಿಮಗೇನು ಕೊಟ್ಟಿದ್ದಾನೆ ಆ ಒಂದು ದಾನವನ್ನು, ವಸ್ತ್ರದಾನ ಆಗ್ಬೋದು ಅಥವಾ ಆಹಾರ ಆಗ್ಬೋದು, ಧಾನ್ಯಗಳಾಗ್ಬೋದು, ನಿಮಗೆ ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲಿ ದಾನವನ್ನು ಮಾಡಿ. ಅದರ ಮುಖಾಂತರ ಕೆಲವೊಂದು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ಬೋದು ಅಂತೇಳಿ ಹೇಳ್ಬೋದು. ಈ ಒಂದು ಮೂವತ್ತ್ಮೂರು ತಿಂಗಳು ಅಂದರೆ ಒಂದು ತಿಂಗಳ ಮೂರು ದಿನಗಳ ಒಂದು ಸಮಯ ಇದಾಗಿರುತ್ತೆ. ಸೆಪ್ಟೆಂಬರ್ ಹದಿಮೂರರವರೆಗೆ ಈ ಒಂದು ವಿರೋಧದ ದೃಷ್ಟಿ ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ತೆಗೆದುಕೊಳ್ಳೋದು ತುಂಬ ಒಳ್ಳೆಯದು ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾಗಿ ಹೇಳಿರ್ತ ರಾಶಿಗಳು ಎಚ್ಚರಿಕೆಯನ್ನು ತೆಗೆದುಕೊಂಡು ತಮ್ಮ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ರಸ್ತೆಗಳಲ್ಲಿ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ವಹಿಸುವುದು ತುಂಬ ಸೂಕ್ತ. ವಿಶೇಷವಾಗಿ ಮಿಥುನ, ತುಲಾ, ಕುಂಭ, ಕನ್ಯಾ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ನಿಮ್ಮ ತಾಯಿಯವರ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಆಗ್ತಕ್ಕಂಥ ಒಂದು ಪ್ರಮಾಣ ಭಗವಂತನ ಸ್ಮರಣೆಯನ್ನು ಮಾಡಿದಾಗ ಕಮ್ಮಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ಶನಿ ಮತ್ತು ಕುಜ ವಿರೋಧ ದೃಷ್ಟಿಯ ಒಂದು ಪರಿಣಾಮಗಳು ಯಾವ ರೀತಿ ಇರುತ್ತೆ ಅಂತೇಳಿ ವಿಚಾರಗಳನ್ನು ಎಲ್ಲ ಹೇಳಿದ್ದೇವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಪತಪಗಳನ್ನು ಮಾಡಿ ಆಗ್ತಕ್ಕಂಥ ಪರಿಣಾಮಗಳಿಂದ ಆಚೆ ಬನ್ನಿ ಅಂತೇಳಿ ಹೇಳುತ್ತಾ ಈ ಒಂದು ವಿಡಿಯೋನ ಸಮಾಪ್ತಿ ಮಾಡ್ತಾಯಿದ್ದೀವಿ. ನಮಸ್ಕಾರ.